Wow man, ಇದ್ರ ಕಲರ್ ನೋಡಿ ಗುರು, ಇದ್ರ ಕಲರ್ಗೆ ನಾನು ಫಿದಾ ಆಗಿದ್ದೀನಿ. ತಿನ್ನೋಣ ತಿನ್ನೋಣ, ಎಲ್ಲೋಗುತ್ತೆ ನನ್ನ ಬಾಯಿಗೆ ಹೋಗೋದಿದು. ಪೀಸಸ್ ಎಲ್ಲ ನೋಡ್ಬೋದು. ವಾವ್, ಮಟನ್ ಪೀಸ್ ಅಂತೂ ಸೂಪರ್ ಆಗಿದೆ ಗುರು. ನೋಡಿ ಇಲ್ಲಿ ಯಾವ ಲೆವೆಲ್ಗಿದೆ ಅಂತ ಮಾಂಸ. ಸರ್ ಇದೇನಿದು?
ಸರ್, ಇದು ದೊಣ್ಣೆ ಬಿರಿಯಾನಿ ಮಸಾಲೆ ಅಂತ ನಾವೇ ಮಾಡ್ಕೊಳೋದು ಓನಾಗಿ, ಗರಂ ಮಸಾಲೆ.
ಹಾ, ನಿಮ್ಮ ಒಂದು ಓನ್ ರೆಸಿಪಿ ಇದು.
ಹಾಂ, ರೆಸಿಪಿ ಇದೆ ಸರ್.
ಏನೇನು ಹಾಕಿರ್ತೀರಾ ಸರ್ ಇದರಲ್ಲಿ?
ಸರ್, ಇದು ಸುಮಾರು ಐಟಮ್ ಇರುತ್ತೆ.
ಇಲ್ಲ, ಏನು ಹಾಕಲ್ಲ,
ಇಲ್ಲ ಸರ್, ಏನು ಹಾಕಲ್ಲ. ಇದೇ ನೀವೇ ನೋಡ್ತಿದ್ದೀರಾ, ಇದೇ ನ್ಯಾಚುರಲ್ ಕಲರ್.
ನ್ಯಾಚುರಲ್ ಕಲರ್ ಮಾತ್ರ.
ಹಾಂ ಸರ್.
ಗಾರ್ಲಿಕ್ಕು, ಈರುಳ್ಳಿ, ಆ ಪೆಪ್ಪರು ಪ್ರತಿಯೊಂದೂ ಇದೆ ಇದರಲ್ಲಿ. Hi hello friends, welcome back to Shreyoo's Cafe. So ಮತ್ತೊಂದು ದೊಣ್ಣೆ ಬಿರಿಯಾನಿ ಹೋಟೆಲ್ಗೆ ಬಂದಿದ್ದೀನಿ, ಅಪ್ಪಾಜಿ ದೊನ್ನೆ ಬಿರಿಯಾನಿ ಅಂತ. ಸೊ ಫಸ್ಟು ಅಡ್ರೆಸ್ ಹೇಳೋದಾದ್ರೆ ಲಗೇರೆ, ಲಗೇರೆಯಲ್ಲಿ ಪೈಪ್ ಲೈನ್ ಬಸ್ ಸ್ಟಾಪ್ ಅಂತ ಇದೆ. ಸೊ ಸುಂಕದ ಕಟ್ಟೆಗೆ ಹೋಗೋ ಅಂಡರ್ ಪಾಸ್ ಇದೆಯಲ್ಲ, ಆ ಅಂಡರ್ ಪಾಸ್ ಎಂಡ್ ಆಗ್ತಾ ಇದ್ದಂಗೆ ನಿಮಗೆ ಕಾಣುತ್ತೆ. ಅಂಡರ್ ಪಾಸ್ ಎಂಡಿಂಗ್ ಅಲ್ಲೇ ಇದೆ ಇದು. ಸೊ ಲ್ಯಾಂಡ್ ಮಾರ್ಕು ಶಿವನ್ ದೇವಸ್ಥಾನ ಇದೆ. ಸೊ ಯಾರು ಬೇಕಾದ್ರೂ ಕೇಳಿದ್ರು ಹೇಳ್ತಾರೆ ಅಪ್ಪಾಜಿ ದೊಣ್ಣೆ ಬಿರಿಯಾನಿ ಅಂತ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡಿದ್ರೆ ಈಸಿಯಾಗಿ ಬಂದ್ಬಿಡ್ಬೋದು. ಸೊ ಆಕ್ಚುಲಿ ಏನಪ್ಪಾ ಸ್ಪೆಷಾಲಿಟಿ ಅಂದ್ರೆ ದೊನ್ನೆ ಬಿರಿಯಾನಿ ಬಂದು ಬರೀ ಏಯ್ಟಿ ನೈನ್ ರುಪೀಸ್ಗೆ ಸಿಗುತ್ತೆ ಇಲ್ಲಿ. ಅಂದ್ರೆ ಎಂಬತ್ತೊಂಬತ್ತು ರೂಪಾಯಿಗೆ ದೊನ್ನೆ ಬಿರಿಯಾನಿ ಸಿಗುತ್ತೆ. ಮತ್ತೆ ಮಟನ್ ಬಿರಿಯಾನಿ ಏನಿದೆಯಲ್ಲ, ಮಟನ್ ದೊನ್ನೆ ಬಿರಿಯಾನಿ, ಅದು ಒನ್ ಸೆವೆಂಟಿ ನೈನ್ಗೆ ಸಿಗುತ್ತೆ. ಸೊ ಸ್ವಲ್ಪ ರೀಸನಬಲ್ ರೇಟಲ್ಲೇ ಇದೆ. ಮತ್ತೆ ಸ್ಟಾರ್ಟರ್ಸ್ ಎಲ್ಲ ಸಿಗುತ್ತೆ. ಸೊ ಬೆಳಗಿನ ಊಟ ಕೂಡ, ಅಂದ್ರೆ ಬೆಳಗಿನ ತಿಂಡಿ ಕೂಡ ಸಿಗುತ್ತೆ, ಕಾಲ್ ಸೂಪು ಪ್ರತಿಯೊಂದು ಇರುತ್ತೆ. ಸೊ ನಾವು ಮಧ್ಯಾಹ್ನ ಊಟಕ್ಕೆ ಬಂದಿದ್ದೀವಿ. ಸೊ ಬನ್ನಿ ಇವಾಗ ದೊನ್ನೆ ಬಿರಿಯಾನಿ ಮತ್ತೆ ಸ್ಟಾರ್ಟರ್ಸ್ ಎಲ್ಲ ತಿಂದು ಹೇಗಿದೆ ಅನ್ನೋದನ್ನ ನೋಡೋಣ. ಸೊ ವೀಕ್ಷಕರೇ, ಇವಾಗ ಬಿರಿಯಾನಿ ಪ್ರಿಪೇರ್ ಮಾಡುವಂತ ಪ್ರೊಸೀಜರ್ನ ನೋಡೋಣ. ಅಪ್ಪಾಜಿ ದೊನ್ನೆ ಬಿರಿಯಾನಿ ಹೇಗೆ ಪ್ರಿಪೇರ್ ಆಗುತ್ತೆ, ಬನ್ನಿ ಪ್ರಿಪೇರ್ ಮಾಡೋರ್ನೇ ಕೇಳ್ಬಿಟ್ಟು ತಿಳ್ಕೊಳ್ಳೋಣ ಇವಾಗ. ಸರ್, ಇವಾಗ ಏನೇನು ಹಾಕ್ತಾ ಇದ್ದೀರಿ?
ಸರ್, ಆಯಿಲ್ ಹಾಕಿದ್ದೀವಿ, ಕಸ್ತೂರಿ ಮೆಂತೆ ಹಾಕ್ತಾ ಇದ್ದೀವಿ.
ಕಸ್ತೂರಿ ಮೆಥಿ ಹಾಕ್ತಾ ಇದ್ದೀವಿ.
ಹಾಂ sir.
So next sir ಈರುಳ್ಳಿನ.
Onion ಹಾಕ್ತಾ ಇದ್ದೀವಿ ಸರ್. ಹಾಂ ಸರ್.
ಸರ್, ಇದು ಎಷ್ಟು ಕೆ ಜಿಗೆ ಹಾಕ್ತಾ ಇರೋದು ನೀವು?
ಸರ್
ಎಷ್ಟು ಕೆ ಜಿ ಇದಕ್ಕೆ ಹಾಕ್ತಾ ಇರೋದು?
ಸರ್ ಇವಾಗ ಇಪ್ಪತ್ತೈದು ಕೆ ಜಿಗೆ ಹಾಕ್ತಾ ಇದ್ದೀವಿ. ಒಂದು ಚೀಲ ಒಂದೇ ಇಪ್ಪತ್ತೈದು ಕೆ ಜಿ.
ಇಪ್ಪತ್ತೈದು.
ಹಾಂ ಸರ್.
ಯಾವ ರೈಸ್ ಸರ್ ಯೂಸ್ ಮಾಡೋದು?
ಸರ್, ನಾವು ಜೀರಾ ರೈಸ್ ಯೂಸ್ ಮಾಡ್ತೀವಿ. ಜೀರಾ ರೈಸ್ ಯೂಸ್ ಮಾಡ್ತಾ ಇದ್ದೀವಿ ಸರ್.
ಜೀರಾ.
ಜೀರಾ ಸಾಂಬಾರ್. ಹಾಂ
ಇದು ದೊನ್ನೆ ಬಿರಿಯಾನಿ.
ಹಾಂ ಸರ್.
ಹ್ಮ್ ಸರ್, ಇವಾಗ ಏನ್ ಹಾಕ್ತಾ ಇದ್ದೀರಾ?
ಸರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀವಿ. ಆನಿಯನ್ ಫ್ರೈ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀವಿ.
ಬೆಳ್ಳುಳ್ಳಿ ಎಲ್ಲ ನೀವೇ ಹೋಮ್ ಮೇಡ್ ಮಾಡೋದಾ?
ಹಾಂ ಸರ್, ಇಲ್ಲೇ ರೆಡಿ ಮಾಡ್ಕೊಂತೀವಿ ನಾವು.
ಹಾ ಹಾ ಯಾವ್ದು ಅಂಗಡಿದು ಪ್ಯಾಕೆಟ್ ಎಲ್ಲ ತರ್ಸಲ್ಲ?
ಇಲ್ಲ ಸರ್, ಎಲ್ಲ ಓನಾಗಿ ನಾವೇ ರೆಡಿ ಮಾಡ್ಕೊಂತೀವಿ. ಹಾಂ sir. Green chilli paste sir.
Green chilli paste, pure green chilli.
ಹಾಂ ಸರ್. ಹಾಂ ಸರ್.
ಮೊಸರು ಹಾಕ್ತೀವಿ ಒಂದು ಎರಡು ಲೀಟ್ರು. ರೈಸ್ ಸಾಫ್ಟ್ ಬರುತ್ತೆ
ಓಕೆ, ಹೆಂಗ್ ಏನಕ್ಕೆ ಸರ್ ಇದು ಜಾಸ್ತಿ ಮೊಸರು ಹಾಕೋದು?
ಸರ್. ರೈಸ್ ಎಲ್ಲ ಸಾಫ್ಟ್ ಬರುತ್ತೆ, ಟೇಸ್ಟು ಬರುತ್ತೆ.
ಹಾ, ಟೇಸ್ಟ್ ಬರುತ್ತೆ
ಹಾಂ ಸರ್.
ಸರ್. ಇದೇನಿದು?
ಸರ್, ಇದು ದೊಣ್ಣೆ ಬಿರಿಯಾನಿ ಮಸಾಲೆ ಅಂತ ನಾವೇ ಮಾಡ್ಕೊಳೋದು ಓನಾಗಿ, ಗರಂ ಮಸಾಲೆ.
ಹಾ, ನಿಮ್ಮ ಒಂದು ಓನ್ ರೆಸಿಪಿ ಇದು.
ಹಾಂ, ರೆಸಿಪಿ ಇದೆ ಸರ್.
ಏನೇನು ಹಾಕಿರ್ತೀರಾ ಸರ್ ಇದರಲ್ಲಿ?
ಸರ್, ಇದು ಸುಮಾರು ಐಟಮ್ ಇರುತ್ತೆ.
ಹಾ
ಚಕ್ಕೆ, ಲವಂಗ, ಏಲಕ್ಕಿ, ಜಾಕಾಯಿ, ಜಾಪತ್ರೆ, ಈ ಥರ ಎಲ್ಲ ಐಟಮ್ ಇರುತ್ತೆ.
ಹಾ ಹಾ ಹಾ
ಎಲ್ಲ ಹಾಕಿ ಮಿಕ್ಸ್ ಮಾಡಿ ಪುಡಿ ಮಾಡಿಸ್ಕೊತೀವಿ.
ಹಾ ಓಕೆ ಓಕೆ.
ನಾವೇ ಇಲ್ಲೇ ಪುಡಿ ಮಾಡಿಸ್ಕೊತೀವಿ. ಹಾಂ ಸರ್.
ಸೊ ಈ ಮಸಾಲೆನೇ ನಿಮ್ದು ಒಂದು ಟೇಸ್ಟ್ ಕೊಡೋದು.
ಹಾಂ ಸರ್, ಇದೇ ಟೇಸ್ಟು ಏನೇ. ಹಾಂ ಸರ್.
ಇಲ್ಲ, ಏನು ಹಾಕಲ್ಲ?
ಇಲ್ಲ ಸರ್, ಏನು ಹಾಕಲ್ಲ. ಇದೇ ನೀವೇ ನೋಡ್ತಿದ್ದೀರಾ, ಇದೇ natural colour.
Okay okay, natural colour ಮಾತ್ರ.
ಹಾಂ ಸರ್.
ತುಪ್ಪ ಹಾಕಿದ್ದೀರಾ ಇದ್ರ ಮೇಲೆ? ಫೈನಲಿ ನಾವು ಆರ್ಡರ್ ಮಾಡಿರೋ ಡಿಶಸ್ ಎಲ್ಲ ಬಂದಿದೆ. ಬನ್ನಿ ಏನೇನಿದೆ ಅಂತ ನೋಡೋಣ. ಕಲರ್ಫುಲ್ ಆಗಿದೆ. ಈ ಚಿಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಗುಂಟೂರು ಚಿಕನ್ ಇದೆ, ಮಟನ್ ಫ್ರೈ ಇದೆ, ಚಿಕನ್ ಮಸಾಲ ಇದೆ, ಚಿಕನ್ ಬಿರಿಯಾನಿ ಇದೆ, ಜೊನ್ನೆಲ್ ಕೊಟ್ಟಿದ್ದಾರೆ, ಮಟನ್ ಬಿರಿಯಾನಿ ಇದೆ, ಮತ್ತೆ ಇದು ನನ್ನ ಕಣ್ಣು ಕುಗ್ತಿರುವಂತಹ ಪರ್ ರೈಸ್ ಅಂತ. ಚಿಕನ್ ಮೀಲ್ಸ್ ಅಲ್ಲಿ ಒಂದ್ ಮೊಟ್ಟೆ ಬರುತ್ತೆ, ರೈಸ್ ಬರುತ್ತೆ, ಮುದ್ದೆ ಬರುತ್ತೆ, ಪರೋಟ ಬರುತ್ತೆ. ಅದಾದ್ಮೇಲೆ ಎರಡ್ ಪೀಸ್ ಚಿಕನ್ ಕೊಡ್ತಾರೆ, ಶೇರ್ವಾ ಕೊಡ್ತಾರೆ, ರಸಂ ಕೊಡ್ತಾರೆ, ಆಮೇಲೆ ಎರಡ್ ಪೀಸ್ ಚಿಕನ್ ಮಸಾಲ ಕೊಡ್ತಾರೆ, ಎರಡ್ ಪೀಸ್ ಗುಂಟೂರು ಚಿಕನ್ ಕೊಡ್ತಾರೆ. ಗುಂಟೂರು ಚಿಕನ್ ನೀವು ನೋಡ್ಬೋದು, ಸಖತ್ ಕಲರ್ಫುಲ್ ಆಗಿದೆ. ಈ ಬ್ಯಾಡ್ಗಿ ಮೆಣಸಿನಕಾಯಿ ಹಾಕ್ತಾರಲ್ಲ, ಅದರಿಂದ ಇದು ಇಷ್ಟೊಂದು ಕಲರ್ಫುಲ್ ಆಗಿದೆ. ಸೊ ಚಿಕನ್ ಪೀಸ್ ನೋಡ್ಬೋದಲ್ಲ, ಯಾವ ಲೆವೆಲ್ ಶೈನಿಂಗ್ ಆಗಿದೆ ಅಂತ. ಗುಂಟೂರು ಚಿಕನು ಖಾರ ಖಾರವಾದಂತ ಚಿಕನ್ನು ಟೇಸ್ಟ್ ಮಾಡುವ ಸಮಯ. ಸೊ ಫಸ್ಟು ಮೀಟ್ ಕ್ವಾಲಿಟಿ ಅಷ್ಟೇ, ಕ್ಲೀನಾಗಿ ನೋಡಿ, ಎಳೆ ಮಾಂಸ ಕಟ್ಟಾಗ್ತಾ ಇದೆ. ಸೊ ಬನ್ನಿ ಟೇಸ್ಟ್ ಮಾಡ್ಬಿಡೋಣ.
ವಾವ್, ಬಾಯಿಗೆ ಹಾಕ್ತಾ ಇದ್ದಂಗೆ ಫಸ್ಟ್ ಫೀಲ್ ಆಗೋದೆ ಖಾರ. ಅಗಿಬೇಕಾದ್ರೆ ಚಿಕನ್ ಜ್ಯೂಸಿನೆಸ್ಸು, ಅದು ಆ ಮಸಾಲೆ ಎಲ್ಲ ಇಟ್ಕೊಂಡಿರುತ್ತಲ್ಲ, ಹೀರ್ಕೊಂಡಿರುತ್ತಲ್ಲ, ಅಗಿಬೇಕಾದ್ರೆ ಅದೆಲ್ಲ ಫುಲ್ ರಿಲೀಸ್ ಆಗುತ್ತೆ ಬಾಯಲ್ಲಿ. ಚಿಲ್ಲೀಸ್ ಜಾಸ್ತಿ ಹಾಕ್ಬಿಟ್ಟು ಖಾರ ಖಾರವಾಗಿ ಸೂಪರ್ ಆಗಿತ್ತು. ಸೊ ಇವಾಗ ಚಿಕನ್ ಮಸಾಲ ಹೇಗಿದೆ ಅಂತ ನೋಡೋಣ. ಇದು ಕೂಡ ಖಾರ ಖಾರವಾಗಿ ಕಾಣ್ತಾ ಇದೆ. ಚಿಕನ್ ಮಸಾಲದಲ್ಲಿ ಫಸ್ಟು ನಿಮ್ಗೆ ಫೀಲ್ ಆಗೋದೆ ಹುಳಿ ಅಂಶ, ಹುಳಿ ಹುಳಿ ಆಗಿದೆ. ಆಮೇಲೆ ಮೀಡಿಯಂ ಖಾರ ಇದೆ, ಜಾಸ್ತಿ ಖಾರ ಇಲ್ಲ, ಮೀಡಿಯಂ ಇದೆ ಇದು. ಆಮೇಲೆ ಎಳೆ ಮಾಂಸ ಗೊತ್ತಲ್ಲ, ಫುಲ್ ಜ್ಯೂಸಿ ಆಗಿದೆ. ಈ ಚಿಕನ್ ಮಸಾಲಾನು ಅಷ್ಟೇ, ತುಂಬಾ ಜಾಸ್ತಿ ಥಿಕ್ನೆಸ್ ಇರಲ್ಲ, ತುಂಬಾ ಜಾಸ್ತಿ ನೀರಂಗು ಇರಲ್ಲ, ಮೀಡಿಯಂ ಥಿಕ್ನೆಸ್ ಬರುತ್ತೆ. ಅನ್ನಕ್ಕೆಲ್ಲ ಸಗದಾಗಿ ಕಲ್ಸ್ಕೊಂಡು ತಿನ್ಕೊಬೋದು. ಒಟ್ನಲ್ಲಿ ಓವರ್ ಆಲ್ ಚಿಕನ್ ಮಸಾಲಾನು ಅಷ್ಟೇ ಬೆಸ್ಟ್ ಇತ್ತು. ಸೊ ಬನ್ನಿ ಇವಾಗ ಮಟನ್ ಮಸಾಲದಲ್ಲಿ ಪೀಸಸ್ ಎಲ್ಲ ನೋಡ್ಬೋದು. ವಾವ್, ಮಟನ್ ಪೀಸ್ ಅಂತೂ ಸೂಪರ್ ಆಗಿದೆ ಗುರು. ಎಷ್ಟು ಪೀಸ್ ಬರುತ್ತೆ? ನಾಲ್ಕೈದು ಪೀಸ್ ಕೊಡ್ತಾರೆ ಮಟನ್ ಮಕ್ಕಿ, ಒಂಥರ ಸೆಮಿ ಗ್ರೇವಿ ತರ. ಸೊ ನೋಡ್ಬೋದು ನೋಡಿ ಇಲ್ಲಿ ಯಾವ ಲೆವೆಲ್ಗಿದೆ ಅಂತ ಮಾಂಸ. ಮಾಂಸ ಕಚ್ಬಿಡೋದೆ ಈಗ. ಬನ್ನಿ, ಫಸ್ಟ್ ಆಫ್ ಆಲ್ ಈ ಮಟನ್ ಫ್ರೈಯಲ್ಲಿ ನಾನು ಹೇಳಬೇಕಾಗಿರೋದು the quality of the meat ತುಂಬಾನೇ ಸಾಫ್ಟ್ ಆಗಿದೆ. ಕಚ್ಚಿದ ತಕ್ಷಣ ಆಗಿದ ತಕ್ಷಣನೇ ನೀಟಾಗಿ ಗಂಟ್ಲಿಗಿಳಿಯುತ್ತೆ ಗುರು. ತುಂಬಾನೇ ಒಂದು ಸಾಫ್ಟ್ ಆಗಿರುವಂತ ಫ್ರೆಶ್ ಮಟನ್ ಯೂಸ್ ಮಾಡಿದ್ದಾರೆ. ಸೊ ಇದ್ರಲ್ಲೂ ಅಷ್ಟೇ ಆ ಮೆಣಸಿನಕಾಯಿ ಒಂದು ಖಾರ ಇರುತ್ತಲ್ಲ, ಅದು ಸ್ವಲ್ಪ ಜಾಸ್ತಿ ಬರುತ್ತೆ. ಆ, ಬೇರೆ ಎಲ್ಲ ಒಂಥರ ಸೆಟಲ್ಡ್ ಆಗಿದೆ ಫ್ಲೇವರು, ತುಂಬಾ ತರಿ ತರಿಯಾಗಿ ರುಬ್ಬಿ ಹಾಕಿರುವಂತ ಮಸಾಲ ಇದು. ಆ ಮಸಾಲದಲ್ಲಿ ಕ್ಲೀನಾಗಿ ಮ್ಯಾರಿನೇಟ್ ಆಗಿ ಅಗಿಬೇಕಾದ್ರೆ ಪ್ರತಿಯೊಂದ್ರ ಫೀಲ್ ಸಿಗುತ್ತೆ ನಿಮ್ಗೆ. ಖಾರದ್ದು, ಹುಳಿದು, ಮತ್ತೆ ಆ ಮಟನ್ ಜಿಡ್ಡಿನ ಅಂಶ ಎಲ್ಲ ಒಂದು ಒಂದು ಅದ್ಭುತವಾದಂತ ಫೀಲ್ ಇದು. ಸೊ ಮಟನ್ ಮಸಾಲ ಇಲ್ಲಿ ಬಂದಾಗ ಮಸ್ಟ್ ಟ್ರೈ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಮುದ್ದೆ ಗುಂಟೂರು ಚಿಕನ್ ಅಲ್ಲಿ ತಿನ್ಲೇಬೇಕು ಅಂತ ಅನಿಸ್ತಾ ಇದೆ ನಂಗೆ. ಸೊ ಗುಂಟೂರು ಚಿಕನ್ ಅಲ್ಲಿ ಮುದ್ದೆ ನಿಮಗೋಸ್ಕರ. ಆಹಾ, ಮುದ್ದೆಗೆ ಗುಂಟೂರು ಚಿಕನ್ ತಗೊಳ್ಳಿ, ಖಾರ ಖಾರ ಖಾರವಾಗಿ ಸಖತ್ತಾಗಿತ್ತು ಮಾತ್ರ. ಬನ್ನಿ ವೀಕ್ಷಕರೇ, ಪರೋಟಾನು ಒಂದ್ಸಲ ಟೇಸ್ಟ್ ಮಾಡೋಣ. ಚೇರ್ಸ್. ಚಿಕನ್ ಫ್ರೈಯಲ್ಲಿ ಸ್ವಲ್ಪ ಹುಳಿ ಅಂಶ ಇರುತ್ತಲ್ಲ, ಪರೋಟಾಗೆ ಹೇಳಿ ಮಾಡಿಸಿದ ಕಾಂಬಿನೇಷನ್ನು ಸಖತ್ ಟೇಸ್ಟ್ ಆಗಿತ್ತು. ಸೊ ಬನ್ನಿ ವೀಕ್ಷಕರೇ, ಕಬಾಬು ನೋಡಿ, ಕಬಾಬಲ್ಲಿ ಯಾವ ಲೆವೆಲ್ ಕ್ರಿಸ್ಪಿ ಆಗಿದೆ ಅಂತ. ಮೀಟ್ ಕ್ವಾಲಿಟಿ ನಿಮ್ಗೆ ಮೊದಲು ಮೊದಲೇ ಗೊತ್ತಿದೆ, ಟೆಂಡರ್ ಆಗಿದೆ, ಜ್ಯೂಸಿ ಆಗಿದೆ ಕಬಾಬು. ಇದನ್ನು ಕೂಡ ಕ್ರಿಸ್ಪಿ, ಸಖತ್ ಕ್ರಿಸ್ಪಿ ಆಗಿದೆ ಲೇಯರ್ ಮಾತ್ರ ಇದು. ಸೊ ಬನ್ನಿ ಕಚ್ ನೋಡೋಣ.
ಕಬಾಬಲ್ಲಿ ಆ ಜಿಂಜರ್ ಗಾರ್ಲಿಕ್ ಆ ಫ್ಲೇವರ್ ಜಾಸ್ತಿ ಬರುತ್ತೆ. ಒಂಥರ ಚೆನ್ನಾಗಿದೆ ಕಬಾಬು. ಆಮೇಲೆ ಹುಳಿ ಹುಳಿಯಾಗಿದೆ, ಮೀಟು ಕೂಡ ಚೆನ್ನಾಗಿ ಬೆಂದು ಒಂಥರ ಕ್ರಿಸ್ಪಿನೆಸ್, ಕಚ್ಬೇಕಾದ್ರೆ ಆ ಬೈಟಲ್ಲಿ ತುಂಬಾನೇ ಒಂದು ಕ್ರಿಸ್ಪಿನೆಸ್ ಫೀಲ್ ಮಾಡ್ತೀರಾ. ತುಂಬಾನೇ ಚೆನ್ನಾಗಿತ್ತು ಕಬಾಬ್ ಕೂಡ. ಸೊ ರೈಸು ಆಸ್ ಯೂಶುವಲ್ ನೀವು ನೋಡ್ತಾ ಇರ್ಬೋದು, ನಾರ್ಮಲ್ ಒಳ್ಳೆ ಕ್ವಾಲಿಟಿ ರೈಸ್ ಯೂಸ್ ಮಾಡ್ತಾರೆ. ಇದನ್ನು ಕೂಡ ಸ್ವಲ್ಪ ಚಿಕನ್ ಮಸಾಲದಲ್ಲಿ ತಿಂದು ನೆಕ್ಸ್ಟು ಬಿರಿಯಾನಿಗೆ ಮೂವ್ ಆಗೋಣ. ವೀಕ್ಷಕರೇ, ಚಿಕನ್ ಬಿರಿಯಾನಿ ಸಖತ್ ಡಿಲಿಷಿಯಸ್ ಆಗಿ ಒಂದು ಫುಲ್ ಮೊಟ್ಟೆ ಕೊಡ್ತಾರೆ. ಮೊಟ್ಟೆ ಸೈಡ್ ಗಿಡೋಣ, ಬನ್ನಿ ನೋಡೋಣ. ಚಿಕನ್ ಬಿರಿಯಾನಿ ಪೀಸಸ್ ಎಲ್ಲ ಚೆನ್ನಾಗಿದೆ ನೋಡಿ, ಪೀಸ್ ಕ್ವಾಲಿಟಿ ಚೆನ್ನಾಗಿದೆ. ಫಸ್ಟ್ ನಾವು ಬಿರಿಯಾನಿ ಹಾಗೆ ತಿಂದು ನೋಡ್ತೀವಿ. ತುಪ್ಪದ ಘಮ ಜಾಸ್ತಿ ಬರ್ತಾ ಇದೆ, ತುಪ್ಪ ಯಥೇಚ್ಛವಾಗಿ ಹಾಕಿದ್ದಾರೆ ಅನ್ಸುತ್ತೆ. ಚಿಯರ್ಸ್. ಇಲ್ಲಿ ಇವ್ರು ಹಾಕಿರುವಂತ ಮಸಾಲಾನೇ ಆ ಸೀಕ್ರೆಟ್ ಅನ್ಸುತ್ತೆ. ಆ ಮಸಾಲಾದು ವಿಡಿಯೋ ನಿಮ್ಗೆ ತೋರಿಸಿದ್ನಲ್ಲ, ಆ ಒಂದು ಪುಡಿ ಇವ್ರೇನ್ ಮಾಡ್ಕೊಂಡಿದಾರಲ್ಲ ಸೀಕ್ರೆಟ್ ಪೌಡರ್, ತುಂಬಾ ಅದರಲ್ಲಿ ಚಕ್ಕೆ ಲವಂಗ ಪ್ರತಿಯೊಂದನ್ನು ಮಿಕ್ಸ್ ಮಾಡಿ ಆ ಮಸಾಲೆ ಟೇಸ್ಟು ಚೆನ್ನಾಗಿ ಕೊಡ್ತಾ ಇದೆ. ಮತ್ತೆ ಇವ್ರು ಹಾಕುವಂತ G T S bullet rice ಅಂತ ಇವ್ರು ಹಾಕೋದು, ಒಳ್ಳೆ ಕ್ವಾಲಿಟಿ ರೈಸು, ರೈಸ್ ಕ್ವಾಲಿಟಿನೂ ಚೆನ್ನಾಗಿದೆ. ಮತ್ತೆ ಆ ಗೀ ಹಾಕಿದ್ರಲ್ಲ ಅದು ಸ್ವಲ್ಪ ಯಥೇಚ್ಛವಾಗಿ ನಿಮ್ಗೆ ಆ ಫ್ಲೇವರ್ ಬರುತ್ತೆ, ಗೀದು ಫ್ಲೇವರು. ಓವರ್ ಆಲ್ ಬಿರಿಯಾನಿ ಮಾತ್ರ ಒಂಥರ ನಾಟಿ ಸ್ಟೈಲ್ ಆಗಿ, ಆಮೇಲೆ ಆ ಜೊನ್ನೆಯಲ್ಲಿ ಕೊಡುವಂತ ಆ ಫ್ಲೇವರು ಎಲ್ಲ ಪ್ರತಿಯೊಂದನ್ನು ಪರ್ಫೆಕ್ಟ್ ಆಗಿತ್ತು ಇಲ್ಲಿ. ಜೊನ್ನೆ ಬಿರಿಯಾನಿ ಕೂಡ ತುಂಬಾನೇ ಚೆನ್ನಾಗಿತ್ತು ವೀಕ್ಷಕರೇ. ಸೊ ಇದನ್ನ ನಾನು ಗುಂಟೂರು ಚಿಕನ್ ಅಲ್ಲಿ ತಿಂದು ನೋಡ್ತೀನಿ, ನಾನು ಹೇಗಿದೆ ಅಂತ ನೋಡೋಣ. ಸೊ ವೀಕ್ಷಕರೇ, ಗುಂಟೂರು ಚಿಕನ್ ಅಲ್ಲಿ ಬಿರಿಯಾನಿ ತಿನ್ನೋದ್ರ ಮಜಾ ವಾವ್. ಗುಂಟೂರು ಚಿಕನ್ ಅಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾ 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 ಲೈಟ್ ಆಗಿ ಒಂದು ಚಿಕ್ಕ ಚಿಕನ್ ಪೀಸ್ ಇಟ್ಕೊಂಡ್ಬಿಟ್ಟಿದ್ರ ಮೇಲೆ ಹಂಗೆ ಕೆಂಪುಗಿದೆ ಗುರು. ಗುಂಟೂರು ಚಿಕನ್ ನಂಗೆ ಭಾರಿ ಇಷ್ಟ ಆಯ್ತು. ಹ್ಮ್ ಸಖತ್ತಾಗಿತ್ತು ಗುಂಟೂರು ಚಿಕನ್. ಖಾರ ಖಾರವಾಗಿ ಬಿರಿಯಾನಿ ತುಪ್ಪದ ಘಮ ಫ್ಲೇವರು, ಹಾ ಹಾ ಅದ್ಭುತವಾಗಿತ್ತು. ಬನ್ನಿ ಮಟನ್ ಇನ್ನಾಗಿದೆ ನೋಡೋಣ. ಸೂಪರ್ ಡ್ರೈ, ವಾವ್ ಮ್ಯಾನ್, ಇದ್ರ ಕಲರ್ ನೋಡಿ ಗುರು, ಇದ್ರ ಕಲರ್ಗೆ ನಾನು ಫಿದಾ ಆಗಿದ್ದೀನಿ. ತಿನ್ನೋಣ ತಿನ್ನೋಣ, ಎಲ್ಲೋಗುತ್ತೆ ನನ್ನ ಬಾಯಿಗೆ ಹೋಗೋದಿದು. ಫಸ್ಟ್ ಮಟನ್, ಇದ್ರಲ್ಲೂ ಒಂದು ಮೊಟ್ಟೆ ಕೊಡ್ತಾರೆ. ಸಖತ್ತು ಗುರು, ಪೀಸ್ ನೋಡಿ ಇಲ್ಲಿ ಸಖತ್ತಾಗಿದೆ ಮಟನ್ ಪೀಸ್ ಮಾತ್ರ. ಬಾ ನೋಡಿ ಎಷ್ಟು ಸಾಫ್ಟ್ ಇದೆ ನೋಡಿ ಪೀಸು. ಇಲ್ಲಿ ನೋಡಿ ಇಲ್ಲಿ ಏನ್ ಸಾಫ್ಟ್ ಆಗಿದೆ ಪೀಸು. ನಾನು ಫಸ್ಟ್ ಪೀಸ ತಿಂದ್ಬಿಡ್ತೀನಪ್ಪ, ಬಿರಿಯಾನಿಲಿ ಪೀಸ್ ಹೇಗಿದೆ ಅಂತ ನೋಡೋಣ. ಕಳ್ದೋಗ್ಬಿಡ್ತೀರಾ ಬಿರಿಯಾನಿ ಪೀಸ್ ತಿಂದ್ರೆ. ಇದು ನನ್ನ ಕ್ಯಾಮ್ರಾಮ್ಯಾನ್ಗೆ. ಬನ್ನಿ ಬಿರಿಯಾನಿ ಪೀಸು, ಪೀಸ್ ಅಲ್ಲ ರೈಸು ಹೇಗಿದೆ ನೋಡೋಣ. ಚಿಯರ್ಸ್.
ಸೊ ಮಟನ್ ಬಿರಿಯಾನಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ನಿಮಗೆ ಫಸ್ಟ್ ಬೈಟಲ್ಲಿ ಬರೀ ಆ ತುಪ್ಪದ ಘಮ ಗೊತ್ತಾಗುತ್ತೆ. ಬಟ್ ಅಗಿತಾ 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 ಏನಾಗುತ್ತೆ, ಇವ್ರು ಹಾಕಿರುವಂತ ಮಸಾಲ, ಆಮೇಲೆ ಆ ಲವಂಗ ಚಕ್ಕೆ ಲವಂಗದ ಫ್ಲೇವರು, ಆ ಮಟನ್ದು ಜಿಡ್ಡಿನ ಅಂಶ ಆಗಿರ್ಬೋದು, ಆ ಮಟನ್ ಟೇಸ್ಟ್ ಆಗಿರ್ಬೋದು, ಪ್ರತಿಯೊಂದ್ರದ್ದು ನೀವು ಅಗಿತಾ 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 ಅದ್ರ ಫೀಲ್ ಆಗುತ್ತೆ. ಸೊ ಬನ್ನಿ ಇವಾಗ ಚಿಕನ್ ಪೆಪ್ಪರ್ ಡ್ರೈ ಇದೆ, ಇದು ಹೇಗಿದೆ ಅಂತ ನೋಡೋಣ. ಹಾವ್ ನೋಡಿ ಇಲ್ಲಿ ಎಷ್ಟು ಕಪ್ಪಗಿದೆ ಪೆಪ್ಪರು. ವಾವ್, ಈ ಪೀಸ್ ನೋಡಿ, ವಾವ್ ಸಖತ್ತಾಗಿದೆ. ಗಾರ್ಲಿಕ್ ಎಲ್ಲ ಹಾಕಿದ್ದಾರೆ, ನಂಗೆ ಗಾರ್ಲಿಕ್ ತುಂಬಾ ಇಷ್ಟ. ಇದನ್ನ ನಾನು ಬಿರಿಯಾನಿ ಜೊತೆ ತಿನ್ಬೇಕು, ಅವಾಗಲೇ ಮಜಾ ಬರೋದು. ಸೊ ಆ ಪೆಪ್ಪರು ಪ್ರತಿಯೊಂದೂ ಇದೆ ಇದರಲ್ಲಿ. ಫಸ್ಟ್ ಪೀಸ್ ತಿನ್ಬಿಡೋಣ. ಹ್ಮ್ ಚಿಕನ್ ಪೆಪ್ಪರ್ ಡ್ರೈಯಲ್ಲಂತೂ ಯಥೇಚ್ಛವಾಗಿ ಆ ಪೆಪ್ಪರ್ ಫ್ಲೇವರು, ಪೆಪ್ಪರು ಮತ್ತೆ ಆ ಗಾರ್ಲಿಕ್ ಹಾಕಿದಾರಲ್ಲ, ಗಾರ್ಲಿಕ್ಕು ಆಮೇಲೆ ಈರುಳ್ಳಿ, ಇದ್ರ ಫ್ಲೇವರು ಸ್ವಲ್ಪ ಆಯಿಲಿ ಆಗಿರುತ್ತೆ, ಆದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟು, ತುಂಬಾ ಜಾಸ್ತಿ ಹುಳಿಯಾಗಿರಲ್ಲ. ಆ ಪೆಪ್ಪರ್ದು ಖಾರ ನಿಮಗೆ ಫೀಲ್ ಆಗುತ್ತೆ, ಮತ್ತೆ ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಬರ್ತಾ ಇದೆ ಇದ್ರಲ್ಲಿ ನಂಗೆ. ಆಮೇಲೆ ಇವರು ಆ ಮಸಾಲೆ ಎಲ್ಲ ಹಾಕಿರ್ತಾರೆ ಪೆಪ್ಪರ್ ಜೊತೆ ಬೇರೆ ಮಸಾಲೆಸು, ಆಮೇಲೆ ಉಪ್ಪು ಖಾರ ಅದೆಲ್ಲ ಒಂಥರ ಚೆನ್ನಾಗಿ ಫೀಲ್ ಆಗುತ್ತೆ. ಸ್ಪೆಷಲಿ ಇದು ಒಂಥರ ಡಿಫ್ರೆಂಟ್ ಆಗಿ ಏನಾದರೂ ಟ್ರೈ ಮಾಡಬೇಕು ಅಂತ ಅನ್ಕೊಂಡಿರೋರ್ಗೆ ಈ ಚಿಕನ್ ಪೆಪ್ಪರ್ ಡ್ರೈನ ತಗೊಂಡು ತಿನ್ಬೋದು. ಡಿಫ್ರೆಂಟ್ ಆಗಿದೆ ತುಂಬಾನೇ. ಇದನ್ನ ನಾನು ಬಿರಿಯಾನಿ ಜೊತೆನೂ ಕಲ್ಸ್ಕೊಂಡು ತಿನ್ನೋಣ ಅಂತ ಅನ್ಕೊಂತಾ ಇದ್ದೀನಿ. ಪೆಪ್ಪರ್ ಡ್ರೈ ಬಿರಿಯಾನಿ ಜೊತೆ ಹೀಗಿರುತ್ತೆ. ಹ್ಮ್ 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 ವಾವ್, ಬಿರಿಯಾನಿಗಂತೂ ಸಖತ್ತಾಗಿದೆ ಗುರು, ತುಂಬಾ ಡಿಫ್ರೆಂಟ್ ಆಗಿದೆ. ರೈಸು ಬಿರಿಯಾನಿ ಫ್ಲೇವರ್ ಒಂದು ಕಡೆ, ಪೆಪ್ಪರ್ ಫ್ಲೇವರ್ ಒಂದು ಕಡೆ, ಈರುಳ್ಳಿ ಫ್ಲೇವರ್ ಒಂದು ಕಡೆ, ಎಲ್ಲ ಮಿಕ್ಸ್ ಆಗಿ ಏನೋ ಒಂಥರ ಹೊಸ ಥರ ಟೇಸ್ಟೇ ರಿಲೀಸ್ ಆಗುತ್ತೆ ಬಾಯಲ್ಲಿ. ಬಿರಿಯಾನಿಗೂ ಸಖತ್ತಾಗಿತ್ತು. ಬಟ್ ನನಗೆ ಸ್ಪೆಷಲಿ ಆ ಗುಂಟೂರು ಚಿಕನ್ ಕೊಟ್ಟಿದ್ರಲ್ಲ, ಅದೇ ನನಗೆ ತುಂಬಾ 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 ಇಷ್ಟ ಆಗಿದ್ದು. ಸೊ ಓವರ್ ಆಲ್ ಎಲ್ಲ ಡಿಶಸ್ಸು ಅಷ್ಟೇ ಪರ್ಸ್ನಲಿ ನನ್ಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಟೆಡ್ ಆಯ್ತು. ಎಲ್ಲ ಡಿಶಸ್ಸು ಅದರದ್ದೇ ಆದಂಥ ಒಂದು ರುಚಿಯಿಂದ ತುಂಬಾನೇ ನನ್ನ ಮನಸ್ಸನ್ನ ಗೆದ್ದಿದೆ. ಸೊ ಈ ಎಲ್ಲ ಡಿಶಸ್ಸು ನೀವು ಸವಿಬೇಕು ಅಂದ್ರೆ ನೀವು ಬರ್ಬೇಕಾಗಿರೋದು ಅಪ್ಪಾಜಿ ಮನೆ, ಹೋಟೆಲ್ ಅಪ್ಪಾಜಿ ಮನೆ.